ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಅನ್ನಭಾಗ್ಯ ಯೋಜನೆಯ ಪೆಂಡಿಂಗ್ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ ನಿಮಗೆ. ನೋಡಿ, ಅನ್ನಭಾಗ್ಯ ಯೋಜನೆಯ ಹಣ July, August, September, October, November ಒಟ್ಟು 5 ತಿಂಗಳ ಹಣ ಕೆಲವರಿಗೆ ಬರಬೇಕಿದ್ರೆ ಕೆಲವರಿಗೆ 2-3 ತಿಂಗಳ ಹಣ ಬರಬೇಕಿದೆ. ಈ ಹಿಂದೆ ಕೂಡ ಹಲವಾರು ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆನ ಮಾಹಿತಿ ತಿಳಿಸ್ಕೊಟ್ಟಿದ್ದೆ. ಜೊತೆಗೆ ನೀವು ಈ ಅನ್ನಭಾಗ್ಯ ಯೋಜನೆ ಹಣ ಇನ್ನೂ ಬಂದಿಲ್ಲ ಅಂತ ಅಲ್ಲಲ್ಲಿ ಸರ್ಚ್ ಮಾಡ್ತಾನೆ ಇರ್ತೀರಾ ಅಥವಾ ಏನಾದರೂ ಹೊಸ ಇನ್ಫಾರ್ಮೇಷನ್ ಸಿಗುತ್ತಾ ಅಂತ ಕೂಡ ನೋಡ್ತಾ ಇರ್ತೀರಾ. ಸೊ ಅಂಥವರಿಗೆ ಈ ವಿಡಿಯೋದಲ್ಲಿ ವಿತ್ ಪ್ರೂಫ್ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆಯ ಬಗ್ಗೆ ರಾಜ್ಯ ಸರ್ಕಾರದಿಂದ ಅಂದರೆ ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಅವರೇ ಅಧಿಕೃತವಾದ ಮಾಹಿತಿನ ತಿಳಿಸಿದ್ದಾರೆ. ಅನ್ನಭಾಗ್ಯ ಯೋಜನೆಯ ಹಣ ಯಾವಾಗ ಬರುತ್ತೆ ಮತ್ತು ಯಾವ ಕಂತಿಂದು ಬರುತ್ತೆ, ಇಷ್ಟು ದಿನ ಯಾಕೆ ಲೇಟ್ ಆಗಿತ್ತು ಅನ್ನೋದನ್ನ ಕೂಡ ತಿಳಿಸಿದ್ದಾರೆ. ವಿಡಿಯೋನ ಕಂಪ್ಲೀಟ್ ನೋಡಿ, ಆಗ ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯದ ಮಹತ್ವಾಕಾಂಕ್ಷೆಯುಳ್ಳ ಯೋಜನೆಯಲ್ಲಿ ಅನ್ನಭಾಗ್ಯ ಯೋಜನೆ ಕೂಡ ಒಂದು. ಈ ಯೋಜನೆಯ ಪ್ರಕಾರ ಒಬ್ಬ ವ್ಯಕ್ತಿಗೆ 10 ಕೆಜಿ ಅಕ್ಕಿನ ಕೊಡಬೇಕಿತ್ತು. ಆದರೆ ರಾಜ್ಯ ಸರ್ಕಾರ 10 ಕೆಜಿ ಅಕ್ಕಿನ ಕೊಡೋಕ್ಕಾಗಲಿಲ್ಲ. 5 ಕೆಜಿ ಅಕ್ಕಿ ಕೊಡ್ತಾ ಇದೆ. ಇನ್ನು 5 ಕೆಜಿ ಅಕ್ಕಿ ಬದಲಿಗೆ 170 ರೂಪಾಯಿ ಅಂತೆ ಪ್ರತಿ ತಿಂಗಳು ಹಣನ ಹಾಕ್ತಾ ಇದೆ. ಆದರೆ ಇಲ್ಲಿವರೆಗೂ ಹೇಳಬೇಕು ಅಂದರೆ ಸರಿಯಾದ ತಿಂಗಳಿಗೆ ಸರಿಯಾದ ಹಣ ಹಾಕೇ ಇಲ್ಲ. ಎಲ್ಲ ಕೂಡ ಡಿಲೇ ಮಾಡ್ಕೊಂಡು ಡಿಲೇ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಅಂತೂ ನೋಡಿ ನಿಮಗೆ July, August, September, October, November ಒಟ್ಟು 5 ತಿಂಗಳು ಹಣನ ಪೆಂಡಿಂಗ್ ಉಳಿಸ್ಕೊಂಡಿದೆ. ನವೆಂಬರ್ ತಿಂಗಳದ್ದು ಬಿಟ್ಟರೂ ಕೂಡ ನಿಮಗೆ 4 ತಿಂಗಳು ಹಣ ಬರಬೇಕಾಗಿದೆ. ಬಹಳಷ್ಟು ಜನ ಸರ್ಕಾರಕ್ಕೆ ಹಿಡಿ ಶಾಪನೇ ಹಾಕ್ತಿದ್ದಾರೆ. 10 ಕೆಜಿ ಅಕ್ಕಿ ಕೊಟ್ಟಿದ್ರೆ ನಮಗೆ ಸಿಕ್ಕಾಪಟ್ಟೆ ಯೂಸ್ ಆಗೋದು, 5 ಕೆಜಿ ಅಕ್ಕಿ ಕೊಡ್ತಾರೆ, ಅದರಲ್ಲಿ 3 ಕೆಜಿ ಅಕ್ಕಿ ಅಷ್ಟೇ, 2 ಕೆಜಿ ರಾಗಿ ಕೊಡ್ತಾರೆ. ಬಹಳಷ್ಟು ಜನ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹಣನೇ ಬೇಡ, ಅಕ್ಕಿ ಕೊಟ್ಬಿಡ್ರಿ, ಕೊಡೋ 3 ಕೆಜಿ ಅಕ್ಕಿ ನಮಗೆ ಸಾಕಾಗ್ತಿಲ್ಲ, ಅಕ್ಕಿ ಕೊಟ್ಬಿಟ್ರೆ ನೀವು ಕರೆಕ್ಟಿಗೆ ನಮಗೆ ಪ್ರತಿ ತಿಂಗಳು ಅನ್ನ ಮಾಡಿಕೊಂಡು ಜೀವನ ಮಾಡ್ಕೊತೀವಿ ಅಂತ ಹೇಳ್ತಾರೆ. ಬಹಳಷ್ಟು ಜನ ರೇಷನ್ ಅಕ್ಕಿನೇ ನಂಬ್ಕೊಂಡು ಪ್ರತಿದಿನ ಜೀವನ ಮಾಡೋರೇ ಇರ್ತಾರೆ. ಎಲ್ಲರೂ ಕೂಡ ಸೋನಾ ಮಸೂರಿ ಅಕ್ಕಿ ಖರೀದಿ ಮಾಡಿ ತಿನ್ನೋಷ್ಟು ಶ್ರೀಮಂತರಿರೋದಿಲ್ಲ. ಬಡವರಿಗೆ, ಮಧ್ಯಮ ವರ್ಗದವರಿಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿನೇ ಒಂದು ಮೂಲ ಆಗಿರುತ್ತೆ. ಆದರೆ ಸರ್ಕಾರ ಒಂದು ಕಡೆ ಅಕ್ಕಿನೂ ಕರೆಕ್ಟಾಗಿ ಕೊಡ್ತಿಲ್ಲ, ಮತ್ತೊಂದು ಕಡೆ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಸರಿಯಾಗಿ ಕೊಡ್ತಾ ಇರಲಿಲ್ಲ. ಇದ್ರ ಜೊತೆಗೆ BPL ration ಕಾರ್ಡ್ಗಳನ್ನ ರದ್ದು ಮಾಡೋದು, BPL ration ಕಾರ್ಡಿಂದ APLಗೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ಮಹಿಳೆಯರು ಕಣ್ಣೀರೇ ಹಾಕ್ತಾ ಇದ್ದಾರೆ. APL ಮಾಡಿಬಿಟ್ರೆ ನಾವು ಗಾರ್ಮೆಂಟ್ಸ್ಗೆ ಹೋಗೋರು, ದುಡ್ಕೊಂಡು ತಿನ್ನೋರು, ವಯಸ್ಸಾಗಿರೋರು, ನಮ್ಗೆ ಯಾವ ರೀತಿನಪ್ಪ ಇದು ಸರಿನಾ ಅಂತ ಬಹಳಷ್ಟು ಜನ ಕೇಳ್ತಿದ್ರು. ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದೆ. ನಿಮ್ಮ ration card ರದ್ದಾಗಿದ್ರು ಕೂಡ ನೀವು ಆ BPL ration ಕಾರ್ಡಲ್ಲಿ ಯಾವ ರೀತಿ ಅಕ್ಕಿನ ತಗೊಂತಾ ಇದ್ರೋ ಅದೇ ರೀತಿ ಅಕ್ಕಿನ ತಗೋಬಹುದು. ಇನ್ನು ನೆಕ್ಸ್ಟ್ ವಿಚಾರ ಬಂದು ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ. ಈ ಅಕ್ಕಿ ಹಣ ನಮಗೆ ಸಾಕಾಗ್ತಾ ಇಲ್ಲ, ಹಣ ಕೊಟ್ಟರೆ ನಾವು ಅಕ್ಕಿ ಖರೀದಿ ಮಾಡ್ಬೋದು ಅಥವಾ ದಿನಸಿ ಖರೀದಿ ಮಾಡಬಹುದು, ಯಾವಾಗ ಕೊಡ್ತಾರೆ, ಇಷ್ಟು ಕಂತಿನ ಹಣ ಪೆಂಡಿಂಗ್ ಉಳಿಸ್ಕೊಳೋದಕ್ಕೆ ರೀಸನ್ ಏನು ಅಂತ. ಇದ್ರ ಬಗ್ಗೆ BJPಯವರಾಗಿರ್ಬಹುದು, JDS ಆಗಿರಬಹುದು, ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರದ ಹತ್ರ ಹಣ ಇಲ್ಲ, ಅದಕ್ಕೆ ಅದನ್ನೆಲ್ಲ ಕೂಡ ಇವರು ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಮಾತಾಡಿರುವಂತಹ KH Muniyappa sir ಅವರು, ಅನ್ನಭಾಗ್ಯ ಯೋಜನೆಗೆ ಹಣ ಹಾಕೋದಕ್ಕೆ ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲ, ನಮ್ಮ ಹತ್ರ ಸಾಕಷ್ಟು ಹಣ ಇದೆ.
ಬಜೆಟಲ್ಲಿ 8,000 ಕೋಟಿನ ನಾವು ತಗೊಂಡಿರೋದು, ಅದರಲ್ಲಿ 1,000 ಕೋಟಿ ಕೂಡ ಇನ್ನೂ ಖರ್ಚಾಗಿಲ್ಲ. ಆದರೆ ಟೆಕ್ನಿಕಲ್ ರೀಸನ್ಸ್ಗಳಿಂದ ಹಣ ಹಾಕೋದಕ್ಕೆ ಆಗ್ತಾ ಇಲ್ಲ. ನಾವು ಎಲ್ಲ ಸರ್ವರ್ಗಳನ್ನ ಈಗ ಸರಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಆದಷ್ಟು ಬೇಗ ಕರೆಕ್ಟ್ ರೀತಿಯಲ್ಲಿ ನಿಮಗೆ ಹಣ ಬರುತ್ತೆ ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಿಮಗೆ ಮುಖ್ಯವಾದ ಅಪ್ಡೇಟು ಅನ್ನಭಾಗ್ಯ ಯೋಜನೆಯ ಹಣ ಯಾವಾಗ ಬರುತ್ತೆ ಅನ್ನೋದನ್ನ ಕೂಡ ತಿಳಿಸಿದ್ದಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಈಗಾಗಲೇ ಆಗಸ್ಟ್ ತಿಂಗಳವರೆಗೂ dbt ಮುಖಾಂತರ ಹಣ ಪಾವತಿ ಮಾಡಿದ್ದೀವಿ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಏನಿದೆ ಅದು ಇದೇ ವಾರದಲ್ಲಿ ಬರುತ್ತೆ ಅಂತ ತಿಳಿಸಿದ್ದಾರೆ. ಈ ಇನ್ಫಾರ್ಮೇಶನ್ ಕೊಟ್ಟು ಈಗಾಗಲೇ 3-4 ದಿನಗಳು ಕಳೆದಿದೆ. ಇದನ್ನ ಯಾವಾಗ ಹೇಳಿದ್ರು ಅಂದರೆ BPL ration ಕಾರ್ಡ್ಗಳು ರದ್ದಾಯಿತು ಅಲ್ವಾ, ಸೊ ಎಲ್ಲ ಮೀಡಿಯಾದವರು ಅವ್ರ ಹತ್ರ ಪ್ರಶ್ನೆ ಮಾಡಿದ್ದಾರೆ, BPL ration ಕಾರ್ಡ್ಗಳನ್ನ ರದ್ದು ಮಾಡ್ತಿದ್ದೀರಾ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಕರೆಕ್ಟಾಗಿ ಬರ್ತಿಲ್ಲ ಅಂತ. ಇದಕ್ಕೆ ಆನ್ಸರ್ ಮಾಡಿರುವಂತಹ KH Muniyappa sir ಅವರು, ಅಂದರೆ ಆಹಾರ ಇಲಾಖೆಯ ಮುಖ್ಯಸ್ಥರು, ಸಚಿವರು ಇವರೇ ಹೇಳಿದ್ದಾರೆ ನೋಡಿ, ಅನ್ನಭಾಗ್ಯ ಯೋಜನೆಯ ಹಣ ಆಗಸ್ಟ್ ತಿಂಗಳವರೆಗೂ ನಾವು ಈಗಾಗಲೇ dbt ಮುಖಾಂತರ ವರ್ಗಾವಣೆ ಮಾಡಿದ್ದೀವಿ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಪೆಂಡಿಂಗ್ ಇದೆ, ಇನ್ನೊಂದು ವಾರದಲ್ಲಿ ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಈ ಸ್ಟೇಟ್ಮೆಂಟ್ ಕೊಟ್ಟು ಈಗಾಗಲೇ 3-4 ದಿನ ಆಗಿದೆ. ಇವತ್ತು ಸೋಮವಾರ, ಇವತ್ತಿಂದ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಬಿಡುಗಡೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಕೆಲವರಿಗೆ 2 ಕಂತಿನ ಹಣ 340 ರೂಪಾಯಿ ಬರ್ಬೋದು, 170 170. ಕೆಲವರಿಗೆ 1700 ರೂಪಾಯಿ ಅಮೌಂಟ್ ಬರುತ್ತೆ. 5 ಜನ ಇರುವಂಥ ಮನೆಯವರಿಗೆ 850 850 ಬಂದು 1700 ರೂಪಾಯಿ ಅನ್ನಭಾಗ್ಯ ಯೋಜನೆಯ ಹಣ ಇವತ್ತಿಂದ ಬಿಡುಗಡೆ ಆಗುತ್ತೆ. ಅಧಿಕೃತವಾಗಿ ಈ ಮಾಹಿತಿ ಬಂದಿರುವಂಥದ್ದು KH Muniyappa sir ಅವರೇ ಇದ್ರ ಬಗ್ಗೆನ ತಿಳಿಸಿದ್ದಾರೆ. ಇದು ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ಆಗಿರೋದಿಲ್ಲ. ವಿಡಿಯೋ ನೋಡ್ತಿರೋ ನಿಮಗೆ ಏನಾದರೂ ಅನ್ನಭಾಗ್ಯ ಯೋಜನೆ ಹಣ ಬಂದಿತ್ತು ಅಂದರೆ ದಯವಿಟ್ಟು ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ, ಇನ್ನೊಂದು 2-3 ದಿನ ಬಿಟ್ಕೊಂಡು ನೀವು ಈ ವಿಡಿಯೋನ ನೋಡಬಹುದು. ಸೊ ನೀವು ವಿಡಿಯೋ ನೋಡಬೇಕಾದ್ರೆ ಹಣ ಬಂದಿದ್ದರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಬಹಳಷ್ಟು ಜನ ನಮಗೆ 4 ತಿಂಗಳು ಹಣ ಬಂದಿಲ್ಲ, 3 ತಿಂಗಳು ಹಣ ಬಂದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ರಿ. ನಿಮಗೆ 3-4 ತಿಂಗಳು ಹಣ ಪೆಂಡಿಂಗ್ ಇತ್ತು ಅಂದರೆ ಈ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಲ್ವಾ? ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳದು ಬಿಡುಗಡೆ ಆದಾಗ ಹಳೆ ಕಂತುಗಳ ಹಣ ಸೇರಿಕೊಂಡು ಒಟ್ಟಿಗೆ ನಿಮಗೆ ಹಣ ಎಲ್ಲ ಜಮೆ ಆಗುತ್ತೆ. ಪೆಂಡಿಂಗ್ ಹಣ ಕೂಡ ಇದೇ ಟೈಮಲ್ಲಿ ಬರುತ್ತೆ. ಆದರೆ ಒಂದೇ ದಿನ ಹಣ ಬರೋದಿಲ್ಲ. ಇವತ್ತು ಹಣ ಬಂತು ಅಂದರೆ ನಾಳೆ ಬರಬಹುದು, ಅಥವಾ ಇವತ್ತು ಸಂಜೆನೇ ಬರಬಹುದು, ಇನ್ನೊಂದು ವಾರ ಬಿಟ್ಕೊಂಡು ಹಣ ಬರಬಹುದು. ಆದರೆ ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ. ರಾಜ್ಯ ಸರ್ಕಾರದ ಹತ್ರ ಅನ್ನಭಾಗ್ಯ ಯೋಜನೆಯ ಹಣ ಇದೆ ಅಂತೆ. ಸುಮಾರು 7,000 ಕೋಟಿ ಹಣ ಅವ್ರ ಹತ್ರ ಇದೆ, ಅದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಟೆಕ್ನಿಕಲ್ ರೀಸನ್ಸ್ಗಳಿಂದ ಈಗ ನೋಡಿ, ಆಹಾರ ಇಲಾಖೆಯ ವೆಬ್ಸೈಟ್ ಎಲ್ಲ ಚೇಂಜ್ ಆಗ್ತಾ ಇದೆ, ಅಂಡರ್ ಪ್ರೋಗ್ರೆಸ್ಸಲ್ಲಿದೆ, ಎಲ್ಲನೂ ತಿದ್ದುಪಡಿ ಮಾಡ್ತಿರೋದ್ರಿಂದ ಆದಷ್ಟು ಬೇಗ ನಿಮಗೆ ಹಣ ಬಂದು ಜಮೆ ಆಗುತ್ತೆ. ಇದನ್ನು ಆಹಾರ ಇಲಾಖೆ ಸಚಿವರು ತಿಳಿಸಿರುವಂಥದ್ದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ತಿಳಿಸಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you for watching friends.